ತಾವು ಸರಿ ಮಾಡ್ತಿದ್ದೀವಾ ತಪ್ಪು ಮಾಡ್ತಿದ್ದೀವಾ ಅಂತ ಯಾರಿಗೂ ಗೊತ್ತಿರಲ್ಲ. ತಾವು ಯಾವಾಗಲೂ ಸರಿ ಅಂದ್ಕೊಳ್ಳೋರು ಘೋರ ಜನರು. ತಕ್ಕ ಮಟ್ಟಿಗೆ ಸಂತುಲಿತವಾಗಿದ್ದಾಗ ನಿರ್ಧಾರ ಮಾಡಿ, ನಿಮ್ಮ ಜೀವನಾನೇ ಅದಕ್ಕೆ ಕೊಡಿ, ಏನೋ ಅದ್ಭುತವಾದದ್ದು ಆಗತ್ತೆ.
ನಮಸ್ಕಾರ. ನನ್ನ ಪ್ರಶ್ನೆ ಏನಂದ್ರೆ, ನಾವು ಯಾವಾಗಲೇ ನಿರ್ಧಾರ ತಗೊಂಡ್ರೂ ಅದು ಸರಿ ಅಥವಾ ತಪ್ಪಾಗಬಹುದು. ಅದು ಸರಿನಾ ತಪ್ಪಾ ಅಂತ ಗೊತ್ತಾಗೋದು ಕೊನೆಯಲ್ಲಿ ಮಾತ್ರ. ಸರಿಯಾದ ನಿರ್ಧಾರ ತಗೊಳ್ತಿದ್ದೀನಾ ಅಥವಾ ತಪ್ಪಾದ್ದ ಅಂತ ನಿರ್ಧಾರ ತಗೊಳ್ಳೋವಾಗಲೇ ಹೇಗೆ ಗೊತ್ತಾಗುತ್ತೆ?
ಪ್ರಶ್ನೆನೇ ಯಾಕೆ ಬರ್ಕೊಂಡಿದ್ದೀರಿ?
ಆ ಪ್ರಶ್ನೆ ಬಂತು, ಅದನ್ನ ಬರೆದುಕೊಂಡೆ.
ಏನಂದರೆ, ನನಗೆ ಯಾವತ್ತೂ ಸಹ ಪರೀಕ್ಷೆಯಲ್ಲಿ ಆಸಕ್ತಿ ಇರಲಿಲ್ಲ. ಆದರೆ ಕಾಲೇಜಿನಲ್ಲಿದ್ದಾಗ ನೋಡಿದ್ದೆ, ಸುಮಾರು ಜನರು ಶರ್ಟಿನ ತುದಿಯಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕಡೆ ಒಂದಿಷ್ಟು ಚೀಟಿಗಳನ್ನು ಇಟ್ಕೊಂಡು ಬರ್ತಿದ್ರು. ಆದರೆ ಉತ್ತರ ಬರ್ಕೊಂಡು ಬರ್ತಿದ್ರು. ಪ್ರಶ್ನೆನೇ ಬರ್ಕೊಂಡ್ರಿ ಯಾಕಂದರೆ ನಾನು ನಿಮ್ಮ ಬಗ್ಗೆ ಕಾಮೆಂಟ್ ಮಾಡ್ತಿಲ್ಲ, ಇದು ಎಲ್ಲ ಕಡೆ ಇದೆ.
Because
ಈಗ ಪ್ರತಿ ಸರಳ ಸಂಗತಿಗೂ ನಿಮ್ಮೊಳಗೆ ಯಾವ ಮಟ್ಟಿಗೆ ತಿಕ್ಕಾಟ ಉಂಟು ಮಾಡ್ಕೋತೀರಿ ಅಂದರೆ, ನೀವು ಯಾವಾಗಲೂ ಏನೋ ತಪ್ಪು ಮಾಡ್ತೀನಿ ಏನೋ ತಪ್ಪು ಮಾಡ್ತೀನಿ ಅಂದ್ಕೋತೀರಿ. ಸಂತೋಷದಿಂದ ತಪ್ಪಾದ್ದನ್ನೇ ಮಾಡಿ, ಪರವಾಗಿಲ್ಲ. ಹಲೋ, ತಾವು ಸರಿ ಮಾಡ್ತಿದ್ದೀವಾ ತಪ್ಪು ಮಾಡ್ತಿದ್ದೀವಾ ಅಂತ ಯಾರಿಗೂ ಗೊತ್ತಿರಲ್ಲ. ನೂರಕ್ಕೆ ನೂರು ಗೊತ್ತಿರಲ್ಲ, ಇಲ್ಲ. ಹಾಗಾಗಿ ಇದು ಸರಿನಾ ಅಥವಾ ತಪ್ಪಾ ಅಂತ ತುಂಬ ಯೋಚಿಸಬೇಡಿ. ಏನೋ ಮಾಡುವಾಗ ಅದು ನನಗೆ ಮತ್ತು ಸುತ್ತಮುತ್ತ ಇರೋರಿಗೆ ಒಳಿತನ್ನ ತರತ್ತಾ ಅಂತ ನೋಡಿ, ಅಷ್ಟೇ ನೀವು ಯೋಚಿಸಬೇಕಿರೋದು. ನಾನು ಯಾವಾಗಲೂ ಸರಿ ಅಂದುಕೊಳ್ಳೋರು ಘೋರ ವ್ಯಕ್ತಿಗಳು. ಇದರಿಂದ ನಿರಂಕುಶವಾದೀನ ಉಂಟು ಮಾಡ್ತೀರಿ. ನಾನು ಯಾವಾಗಲೂ ಸರಿ, ಜೀವನದಲ್ಲಿ ಸರಿಯಾದ ನಿರ್ಧಾರನೇ ಮಾಡ್ತೀನಿ, ಇದು ಘೋರ ವ್ಯಕ್ತಿ, ಇದು ಮನುಷ್ಯ ಅಲ್ಲ. ಎಲ್ಲದನ್ನೂ ಸರಿಯಾದನ್ನೇ ಮಾಡಿದರೆ ಅವನು ಅಸಹ್ಯ ಮನುಷ್ಯ ಆಗ್ತಾನೆ. ನೀವು ಸರಿಯಾದ್ದನ್ನು ಮಾಡಬೇಕಿಲ್ಲ, ಇನ್ನೊಂಚೂರು ಜಾಸ್ತಿ ಮನುಷ್ಯರಾಗಿ. ಏನನ್ನೋ ಮಾಡಿದಾಗ ಅದು ನಿಮಗೆ ಸುತ್ತ ಇರೋರಿಗೆ ಒಳ್ಳೇದು ಮಾಡುತ್ತಾ ನೋಡಿ, ಅಷ್ಟೇ. ಅದು ಸರಿನಾ ತಪ್ಪ ಯಾರು ನಿರ್ಧರಿಸಬೇಕು? ಅದು ಎಲ್ರಿಗೂ ಒಳಿತನ ತರ್ತಿದ್ರೆ ಅದು ಸರಿಯಾದ್ದು ಅಲ್ವಾ? ಯಾವುದು ಸರಿ ಯಾವುದು ತಪ್ಪು ಅಂತ ಯಾರೂ ನಿರ್ಧರಿಸೋಕ್ಕಾಗಲ್ಲ. ಯಾಕಂದರೆ ಸಾವಿರಾರು ವರ್ಷಗಳಿಂದ ಅದನ್ನೇ ಚರ್ಚೆ ಮಾಡ್ತಿದ್ದಾರೆ. ಆದರೆ ಯಾವುದು ಸರಿ ಯಾವುದು ತಪ್ಪು ಅನ್ನೋ ನಿರ್ಣಯಕ್ಕೆ ಬರೋಕ್ಕಾಗಿಲ್ಲ. ತಾವು ಸರಿಯಾದ್ದನ್ನು ಮಾಡ್ತಿದ್ದೀವಿ ಅಂದುಕೊಂಡವರು ಪರಸ್ಪರ ಘೋರ ಸಂಗತಿಗಳನ್ನು ಮಾಡಿದ್ರು ಯಾವಾಗಲೂ. ಸರಿ ತಪ್ಪಿನ ಬಗ್ಗೆ ನೋಡೋ ಬದಲು ಸರಿ ತಪ್ಪು ನೀವು ನಂಬಿರೋ ನೈತಿಕತೆಗಳ ಫಲ. ನಿಮ್ಮೊಳಗಿನ ಮಾನವೀಯತೆಯನ್ನು ಯಾಕೆ ಎಬ್ಬಿಸಬಾರ್ದು? ಮಾನವೀಯತೆಯಿಂದ ಯಾಕೆ ತುಂಬಿರಬಾರ್ದು? ಮಾನವೀಯತೆ ಅಂದರೆ ಇಷ್ಟೇ, ಈಗಾಗಲೇ ಮಾತಾಡಿದ್ವಿ. ಪ್ರಾಣಿಗಳ ಸ್ವರೂಪ ಗಡಿ ಹಾಕ್ಕೊಳ್ಳೋದು, ಮನುಷ್ಯನ ಸ್ವರೂಪ ವಿಸ್ತರಿಸೋದು, ಎಲ್ಲರನ್ನೂ ನಿಮ್ಮ ಗಡಿಯೊಳಗೆ ಸೇರಿಸಿಕೊಳ್ಳೋದು. ಯಾಕಂದರೆ ಇದು ಸಹಜ ಹಾತೊರೆತ. ಎಲ್ಲೇ ಇದ್ರೂ ಇನ್ನೂ ಇನ್ನೂ ಹೆಚ್ಚಿಗೆ ಆಗೋಕೆ ನೋಡ್ತೀರಿ. ಏನಿದು?
ಈಗ ನಿಮ್ಮ ಬುದ್ಧಿಶಕ್ತಿ ಯಾವ ಹಂತಕ್ಕೆ ಬಂದಿದೆ ಅಂದರೆ ಅದಕ್ಕೆ ಗಡಿಗಳು ಇಷ್ಟ ಆಗಲ್ಲ, ಅದು ವಿಸ್ತರಿಸೋಕೆ ನೋಡುತ್ತೆ. ಮನುಷ್ಯರ ಸ್ವರೂಪ ಇದು. ಮನುಷ್ಯರ ಸ್ವರೂಪ ಒಳಗೂಡಿಸುವಿಕೆ, ಪ್ರಾಣಿಗಳ ಸ್ವರೂಪ ಪ್ರತ್ಯೇಕತೆ. ಗಡಿ ಎಳೆಯೋಕೆ ನೋಡುತ್ತೆ. ಸರಿ ತಪ್ಪಿನ ಗಡಿಯೊಳಗೆ ಇರೋ ಬದಲು ಯಾರೋ ತಪ್ಪಾಗಿದ್ರೂ ಕೂಡ ಅವರನ್ನು ಒಳಗೂಡಿಸಿಕೊಂಡು ಉತ್ತಮವಾದ್ದನ್ನೇ ಮಾಡೋಣ. ನಾನು ಎಲ್ಲಾನೂ ಸರಿಯಾದ್ದನ್ನ ಮಾಡ್ತೇನೆ ಅಂದುಕೊಂಡು ಕೂಡಲೇ ಜೀವನದಲ್ಲಿ ಎಲ್ಲರೂ ತಪ್ಪಾಗಿ ಕಾಣ್ತಾರೆ. ಈಗ ಇದನ್ನು ಪ್ರಾಮಾಣಿಕವಾಗಿ ನೋಡಿ. ಬಹುತೇಕರು ಇದೇ ಮನಸ್ಥಿತಿಯಲ್ಲಿದ್ದಾರೆ, ತಮ್ಮನ್ನು ಬಿಟ್ಟು ಬೇರೆಯವರೆಲ್ಲ ತಪ್ಪು ಅಂತ. ಎಲ್ಲರೂ ತಪ್ಪಾಗಿ ನೀವು ಮಾತ್ರ ಸರಿ ಅಂತಾದರೆ ಅದು ಹುಚ್ಚುತನದ ಲಕ್ಷಣ, ಸರಿಯಾಗಿರೋದ್ರ ಲಕ್ಷಣ ಅಲ್ಲ. ನಿರ್ಧಾರ ಸರಿನಾ ತಪ್ಪ ಅನ್ನೋದರಲ್ಲಿ ಸಮಯ ವ್ಯರ್ಥ ಮಾಡಬೇಡಿ. ನೀವು ಸಂತುಲಿತವಾಗಿದ್ದು, ಸ್ಪಷ್ಟವಾಗಿದ್ದು, ಸಂತೋಷವಾಗಿದ್ದಾಗ, ನಿರಾಶರಾಗಿದ್ದಾಗಲ್ಲ, ಆಗ ನಿರ್ಧಾರ ತಗೊಳ್ಳಿ. ಅದಕ್ಕೆ ಜೀವನನೇ ಕೊಡಿ. ಏನೋ ಅದ್ಭುತವಾದದ್ದು ಆಗತ್ತೆ. ಸರಿಯಾದ್ದನ್ನ ಮಾಡದೇ ಇರಬಹುದು, ಆದರೆ ಅದ್ಭುತವಾದದ್ದನ್ನ, ಮಹಾನ್ ಸಂಗತಿಯನ್ನ ಮಾಡಬಹುದು. ಅದು ಸಾಕು. ನನ್ನ ಕೈಲಿ ಎಷ್ಟಾಗಬಹುದು, ಏನಾಗಬಹುದು, ಅದಿರೋದು ಬೇರೆ ಬೇರೆ ಸಂಗತಿಗಳ ಮೇಲೆ. ನಿಮ್ಮ ಬುದ್ಧಿವಂತಿಕೆ, ಸಾಮರ್ಥ್ಯ ಮತ್ತು ನಾವಿರೋ ಈ ಸಮಯ, ನಾವಿರೋ ಈ ಸಮಯನ ನಿರ್ಲಕ್ಷ್ಯ ಮಾಡಬಾರದು. ಇತಿಹಾಸದ ಬೇರೆ ಬೇರೆ ಸಮಯಗಳಲ್ಲಿ ಬೇರೆ ಬೇರೆ ಸಂಗತಿಗಳಾದವು, ಅದಕ್ಕೆ ತಕ್ಕನಾಗಿ ಇರಬಹುದು. ನಾವೇನಾಗಿದ್ದೀವಿ ಅನ್ನೋದನ್ನು ಇವತ್ತು ಶ್ಲಾಘಿಸಬಹುದು, ಅಥವಾ ನಾಳೆ ಶ್ಲಾಘಿಸಬಹುದು, ಅಥವಾ ನಾವು ಹೋದ ಮೇಲೆ ಶ್ಲಾಘಿಸಬಹುದು. ಆದರೆ ನಮ್ಮ ಜೀವನದಲ್ಲಿ ನಾವೇನೇ ಮಾಡಿದ್ರೂ ಅದನ್ನು ಪೂರ್ತಿ ತಲ್ಲೀನತೆಯಲ್ಲಿ ಮಾಡಬೇಕು. ಯಾಕಂದರೆ ಜೀವನ ಇರೋದು ತಲ್ಲೀನತೆಯಲ್ಲಿ, ಅದಿರೋದು ಸರಿ ತಪ್ಪಿನಲ್ಲಲ್ಲ. ಸಾಟಿ ಇಲ್ಲದ ತಲ್ಲೀನತೆ ಇರಬೇಕು. ಏನನ್ನೇ ಮಾಡಿ ಅದರಲ್ಲಿ ಎಲ್ಲರ ಒಳಿತನ್ನು ಹೇಗೆ ಸೇರಿಸಿಕೊಳ್ಳೋದು ಅಂತ ನೋಡಿ. ನೀವು ಒಳಗೂಡಿಸಿಕೊಳ್ಳುವ ಪ್ರಕ್ರಿಯೆಯಾಗಿದ್ದು ತಲ್ಲೀನರಾಗಿದ್ರೆ ಅಷ್ಟು ಸಾಕು. ಸರಿನಾ ತಪ್ಪ ಸರಿನಾ ತಪ್ಪ ಅಂತಿದ್ರೆ ಜೀವನದ ಕೊನೆ ದಿನದವರೆಗೂ ಸರಿ ತಪ್ಪನ್ನ ನಿರ್ಧಾರ ಮಾಡೋಕ್ಕಾಗಲ್ಲ. ಅದು ತಪ್ಪು ಅನ್ನೋ ಜನರ ಒಂದು ಗುಂಪು ಯಾವಾಗಲೂ ಇರುತ್ತೆ ಅಲ್ವಾ?